ನಮಸ್ಕಾರ ಸ್ನೇಹಿತರೆ, ಇವತ್ತಿನ ಕತೆ ಸ್ಕೂಲಿಗೆ ಸಂಬಂಧಪಟ್ಟಂಥ ಕತೆ. ಒಬ್ಬ ರಾಮು ತಾತ ಇರ್ತಾನೆ. ಅವನಿಗೆ ಹೆಂಡತಿ ಮತ್ತು ಒಂದು ಮಗು ಬಿಟ್ಟರೆ ಇನ್ನೇನೂ ಇಲ್ಲ. ರಾಮು ತಾತ ತುಂಬ ಕಡುಬಡವ ಮತ್ತು ರೈತ. ರಾಮುನ ಹೆಂಡತಿ ಟೈಲರಿಂಗ್ ಕೆಲಸ ಮಾಡ್ಕೊಂಡು ಬಂದ ಸಂಪಾದನೆಯಿಂದ ಜೀವನ ಸಾಗಿಸ್ಕೊಂಡು ಹೋಗ್ತಾ ಇರ್ತಾರೆ. ಹರ್ಷ ಚಿಕ್ಕ ಹುಡುಗನಾಗಿದ್ದಾಗಲೇ ಒಂಚೂರು ದೊಡ್ಡ ದೊಡ್ಡ ಆಯ್ತಾ ಬೆಳೀತಾ ಇರ್ತದೆ. ಆವಾಗ ರಾಮು ಹೆಂಡ್ತಿ ಕೇಳ್ತಾಳೆ, ಮಗುನ ಸ್ಕೂಲಿಗೆ ಸೇರಿಸಲ್ವಾ, ಮಗು ದೊಡ್ಡ ಆಯ್ತದೆ ಬೆಳೆದು, ಯಾಕೆ ಹಿಂಗೆ ಏನೋ ತಲೆನೇ ಕೆಡಿಸ್ಕೊತಾ ಇಲ್ವಲ್ಲ, ಮಗು ಸ್ಕೂಲಿಗೆ ಸೇರಿಸೋದ್ರ ಬಗ್ಗೆ ಒಂಚೂರು ಗಮನ ಹರಿಸಿ ಅಂತ ಕೇಳ್ತಾಳೆ. ಆಗ ರಾಮು ಅಂತಾನೆ, ನನಗೆ ಲಿಗ ಇಲ್ಲ ಅಂತ ತಿಳ್ಕೊಂಡ, ಸೇರಿಸ್ತೀನಿ ನಾನು, ಸೇರಿಸಿದ್ರೆ ಸಿಟಿ ಸ್ಕೂಲ್ಗೆ ಒಳ್ಳೆ ಸ್ಕೂಲ್ಗೆ ಸೇರಿಸ್ತೀನಿ ಅಂತ ಹೇಳ್ತಾನೆ. ಅಂತಿಂತೂ ಸಿಟಿ ಸ್ಕೂಲ್ಗೆ ಕರ್ಕೊಂಡು ಹೋಗ್ತಾರೆ. ಹೋಗ್ಬೇಕಾದ್ರೆ ಆ ಸ್ಕೂಲ್ನಲ್ಲಿ ಸೆಕ್ಯೂರಿಟಿ ಒಳಗಡೆ ಬಿಡ್ತಾಯಿಲ್ಲ. ಯಾಕಂದರೆ ಇವರು ನಡೆದೋಗಿರ್ತಾರಲ್ಲ, ಇವರು ಕೇರ ಫುಟ್ಪಾತ್ ಅಂತ ತಿಳ್ಕೊಂಡು ಈ ಸ್ಕೂಲ್ಗೆ ಡೊನೇಷನ್ ಕಟ್ಟಕ್ಕದ್ದ, ಇವ್ರ ಕೈನಲ್ಲಿ ಫೀಸ್ ಕಟ್ಟಕ್ಕದ್ದ ಅಂದ್ಬಿಟ್ಟು ಹೇಳ್ಬಿಟ್ಟು ಒಳಗಡೆನೇ ಬಿಡ್ತಾಯಿಲ್ಲ. ಇವರು ರಾಮು ಮತ್ತು ರಾಮು ಹೆಂಡ್ತಿ ಇಬ್ಬರೂ ಒಳಗಡೆ ಹೋಗಿದ್ದು ನಾನು ಪ್ರಿನ್ಸಿಪಲ್ನೋ ಮಾಸ್ಟ್ರೋ ಯಾರೋ ಕೇಳ್ಕೊಂಡು ಸ್ಕೂಲ್ ಬಗ್ಗೆ ವಿಚಾರಿಸ್ಕೊಂಡು ಬರ್ತೀನಪ್ಪ, ಒಳಗಡೆ ಬಿಡು ಅಂತ ಹೇಳ್ತಾನೆ. ಏಯ್ ಕೆಲಸ ನೋಡು ಹೋಗಿ ಹೋಗಿ, ನಿನ್ನ ಯೋಗ್ಯತೆಗೆ ಈ ಸ್ಕೂಲ್ ಬೇರೆ ಬೇಕಾ, ಎಲ್ಲರೂ ಹೋಗಿ ಹಳ್ಳಿ ಸ್ಕೂಲು ಸೇರಿಸು ಹೋಗು ಅಂದ್ಬಿಟ್ಟಳು. ಕೇವಲ ಹೋಗಿ ಮಾತನಾಡಿ ಅವ್ರಿಗೆ ಅವಮಾನ ಮಾಡ್ತಾ ಇರ್ತಾನೆ. ಅದೇ ಟೈಮ್ ಸರಿಯಾಗಿ ಒಳಗಡೆ ಒಬ್ಬ ಸಹ ಶಿಕ್ಷಕ ಬರ್ತಾ ಇರ್ತಾನೆ. ಆಗ ಸೆಕ್ಯೂರಿಟಿನ ಉದ್ದೇಶಿಸಿ ಚೆನ್ನಾಗಿ ಬೈತಾನೆ, ಬಂದವ್ರ ಜೊತೆ ಹೆಚ್ಚಿಗೆ ಮಾತನಾಡಬೇಡತ್ತ ನಿನ್ಗೆ ಹೇಳಿಲ್ಲ ನಾನು, ಬಂದವ್ರ ಜೊತೆ ನಿಮ್ಗೇನು ಕೆಲಸ, ಅವ್ರು ಏನು ಕೇಳ್ತಾರೋ ಅದನ್ನು ಒಳಗಡೆ ಬಿಡ್ರಿ ಅಂದ್ಬಿಟ್ಟು ಹೇಳಿ ಅವ್ರನ್ನ ಸೈಲೆಂಟ್ ಮಾಡಿ ಇವರಿಬ್ಬರು ತಾನು ಒಳಗಡೆ ಕರ್ಕೊಂಡು ಹೋಯ್ತಾನೆ. ಆಗ ಅಲ್ಲಿ HMನ ಕುರಿತು ಹೇಳ್ತಾನೆ ಅವನು ಸಹ ಶಿಕ್ಷಕ, ಮೇಡಮ್ ಇವರು ನಮ್ಮ ಹಳ್ಳಿ ಕಡೆಯವರು, ಇವರ ಮಗು ಭಾಳ ಚೂಟಾಗಿದೆ, ಆ ಮಗು ಅಡ್ಮಿಷನ್ಗೆ ಬಂದಿದ್ದಾರೆ, ಆದ್ದರಿಂದ ಈ ಮಗುನ ನಮ್ಮ ಸ್ಕೂಲ್ಗೆ ಸೇರಿಸ್ಕೋಬೇಕು. ಇವರು ಡೊನೇಷನ್ ಎಷ್ಟು ಕೇಳೋರು ಕೊಡ ಮಾಡ್ತಲ್ಲಿದ್ದಾರೆ, ಭಾಳ ಮುಗ್ಧರು ಅಂಥೇಳಿ ಕಿವಿ ಮಾತಾ ಹೇಳ್ತಾನೆ. ಆಯಿತು ಆಯಿತು, ಅದೇನೋ ನಿನಗೆ ಸೇರಿದ್ದು, ಎಷ್ಟು ಕಲೆಕ್ಟ್ ಮಾಡ್ಕೋಬೇಕೋ ಮಾಡ್ಕೊಂಡು ಸ್ಕೂಲ್ಗೆ ಅಡ್ಮಿಷನ್ ಮಾಡಿಸು ಅಂತೇಳಿ ಇವರು ಸಹ ಶಿಕ್ಷಕನಿಗೆ ಹೇಳ್ತಾರೆ. ಆಗ ಸಹ ಶಿಕ್ಷಕ ಹೇಳ್ತಾನೆ, ಮೇಡಮ್ ನಮ್ಮ ಸ್ಕೂಲಲ್ಲಿ ಡೊನೇಷನ್ ಅಂತೇಳಿ 25,000 ಇದೆ, ನಾನು 50,000 ಕೇಳ್ತೀನಿ, ಇವರು ಇನ್ನೋಸೆಂಟು ಕೊಟ್ಬಿಡ್ತಾರೆ ಅಂತ ಸಹ ಶಿಕ್ಷಕ ಟೀಚರ್ಗೆ ಹೇಳ್ತಾನೆ. ಆಯಿತು ಆಯಿತು, ಅದೇನೋ ಕಲೆಕ್ಟ್ ಮಾಡ್ಕೊಂಡು ಜಲ್ದಿ ಸ್ಕೂಲಾಗ ಅಡ್ಮಿಷನ್ ಮಾಡಿಸು ಅಂದ್ಬಿಟ್ಟು ಹೇಳ್ಬಿಟ್ಟು ಇವರು HM ಹೇಳ್ತಾರೆ. ಆಗ ಸಹ ಶಿಕ್ಷಕ ಹೇಳ್ತಾನೆ, ನೋಡಪ್ಪ ಈ ಸ್ಕೂಲಲ್ಲಿ 50,000 ಡೊನೇಷನ್ ನಡೀತಾ ಇರೋದು, 50,000 ತಂದು ಕೊಟ್ಬಿಡು, ಅಡ್ಮಿಷನ್ ಮಾಡ್ಕೋತೀವಿ ಅಂತ ಹೇಳ್ತಾರೆ. ಆಗ ರಾಮು, 50,000 ನನ್ನ ಹತ್ರ ಇಲ್ಲಪ್ಪ, ಸ್ವಲ್ಪ ಕಡಿಮೆ ಮಾಡ್ಕೊಳ್ಳಿ, ನಾನು ಬಡವ ಅಂತ ಗೋಕರ್ಕತಾನೆ. ಆಗ ಅವರು ಅವಕಾಶ ಕೊಡಲ್ಲ. ನೋಡು, ನಮ್ಮ ಸ್ಕೂಲ್ ಕಂಡೀಷನ್ ಏನಿದೆಯೋ ಅದೇ ಕಂಡೀಷನ್ನು, 50,000 ಕೊಟ್ಟು ನಿಮ್ಮ ಹುಡುಗನ ಅಡ್ಮಿಷನ್ ಮಾಡಿಸು, ಇಲ್ಲಾಂದರೆ ನಿಮ್ಮ ಹುಡುಗನ ಕರ್ಕೊಂಡು ಹೋಯ್ತಾ ಇರು ಅಂದ್ಬಿಡ್ತಾರೆ. ಆಗ ಹರ್ಷನ ಅವರ ತಂದೆ, ಒಂದು ಸ್ವಲ್ಪ ಟೈಮ್ ಕೊಡಿ, ಅವಕಾಶ ಕೊಡಿ, ನಿಮ್ಮದು 50,000 ತಂದು ಕೊಡ್ತೀನಿ, ಯಾಕಂದರೆ ನಮ್ಮ ಹುಡುಗ ಇದೇ ಸ್ಕೂಲಲ್ಲಿ ಬೆಳೆದು ಓದಿ ಚೆನ್ನಾಗಿ ಬೆಳೆದು ದೊಡ್ಡ ವಿದ್ಯಾವಂತನಾಗಬೇಕು, ಅದು ನಮ್ಮ ಆಸೆ. ಹಾಗಾಗಿ ಒಂದು ಸ್ವಲ್ಪ ಸಮಯ ಕೊಟ್ಟರೆ ನಾನು 50,000 ಒದಗಿಸೋ ಬರ್ತೀನಿ ಅಂತ ಕೇಳ್ಕೊತಾನೆ. ಆಯಿತು, ಒದಗಿಸ್ಕೊಂಡು ಒಂದೇ ಸರಿ ಬಂದ್ಬಿಡಿ ಅಂತೇಳಿ HM ಅವ್ರನ್ನ ಮನೆ ಕಳಿಸ್ತಾರೆ. ಇಲ್ಲಿ ಮನೆ ಬರ್ತಾ ಇದ್ದಲ್ಲೇ ಆ ಹುಡುಗ ಅಳಕೆರಿಕತ್ತದೆ. ಅಪ್ಪ ಅಪ್ಪ, ನಾನು ಇದೇ ಸ್ಕೂಲ್ನಲ್ಲಿ ಓದ್ತೀನ, ಇದೇ ಸ್ಕೂಲಿಗೆ ಸೇರಿಸ್ತೀರಾ ನೀವು? ಸ್ಕೂಲು ತುಂಬ ಚೆನ್ನಾಗಿದೆ, ನನ್ನ ಸ್ನೇಹಿತರೆಲ್ಲ ಇದೇ ಸ್ಕೂಲಲ್ಲಿ ಓದ್ತಾ ಇದ್ದಾರೆ, ನನ್ನನ್ನು ಇದೇ ಸ್ಕೂಲಿಗೆ ಸೇರಿಸು ಅಂತೇಳಿ ಆಟ ಹಿಡ್ಕೋತದೆ. ಆಯ್ತಪ್ಪ, ಇದೇ ಸ್ಕೂಲಿಗೆ ಸೇರಿಸ್ತೀನಿ ಬಾ ಅಂದ್ಬಿಟ್ಟು ಹೇಳಿ ಕರ್ಕೊಂಡು ಹೋಗ್ತಾನೆ. ಮನೆಗೆ ಹೋದರೆ ಭಾಳ ಚಿಂತೆ ಆಗುತ್ತೆ. 50,000 ನಾನು ಎಲ್ಲಿಂದ ಬದುಕಿಸ್ಲಿ, ಯಾವ ಥರ ಸಂಪಾದನೆ ಮಾಡಲಿ, ಏನು ಮಾಡೋದು, ದಿಕ್ಕೇ ತೋರ್ತಾ ಇಲ್ವಲ್ಲ ಅಂತೇಳಿ ಯೋಚನೆ ಮಾಡ್ತಾನೆ. ಆಗ ರಾಮು ಹೆಂಡ್ತಿ, ನೋಡಿ ಹಳ್ಳಿನಲ್ಲಿ ಒಬ್ಬರು ಮಾಸ್ಟ್ರಿದ್ದಾರೆ, ಅವ್ರನ್ನ ಹೋಗಿ ಕೇಳಿ ನೋಡಿ, ಅವರು ನಿಮಗೆ ಸಹಾಯ ಮಾಡಿದ್ರು ಮಾಡ್ಬೋದು ಅಂತ ಒಂದು ಐಡಿಯಾ ಕೊಡ್ತಾಳೆ. ಆವಾಗ ರಾಮು ಹಳ್ಳಿ ಕಡೆ ಹೋಗಿ ಭೇಟಿ ಕೊಡ್ತಾನೆ, ಯಾರು ಮಾಸ್ಟ್ರ್ ನೋಡಲಿಕ್ಕೆ. ಆಗ ಮಾಸ್ಟ್ರ್ ಹೇಳ್ತಾರೆ, ಎಲ್ಲಿ ಸೇರ್ಸೋಕೆ ಹೋಗಿದ್ದೇನಪ್ಪ, ಯಾಕಪ್ಪ ನಮ್ಮ ಊರಿನಲ್ಲಿ ಸ್ಕೂಲ್ ಇಲ್ವಾ, ನಮ್ಮ ಸ್ಕೂಲ್ಗೆ ಯಾಕೆ ಸೇರಿಸ್ಬಾರ್ದು ನೀವು, ಸಿಟಿಗೆ ಎದ್ದು ಕರ್ಕೊಂಡೋದೆ, ಅಲ್ಲಿ ಡೊನೇಷನ್ ಕಟ್ಟಕ್ಕಾದ ನೀವು ಅಂತ ಕೇಳ್ತಾನೆ. ಹೌದು, ಅದೇ ಪ್ರಾಬ್ಲಮ್ ಆಗಿರೋದು, ಅಲ್ಲಿ 50,000 ನಡೀತದೆ ಡೊನೇಷನ್ ಅಂತಂದರು, ಅದಕ್ಕೆ ನಾನು 50,000 ಕೊಡೋಕೆ ಆಯ್ತಾಯಿಲ್ಲ, ಅದಕ್ಕೋಸ್ಕರ ಕರ್ಕೊಬಂದ್ಬಿಟ್ಟು ಅಂತ ಹೇಳ್ತಾನೆ. ಆಗ ನಮ್ಮೂರು ಸ್ಕೂಲಲ್ಲಿ ನೀವು ನಿಮ್ಮ ಹುಡುಗನ ಅಡ್ಮಿಷನ್ ಮಾಡಿಸು, ನಮ್ಮ ಕಡೆ ಪಾಠ ಚೆನ್ನಾಗಿ ನಡೀತಾಯಿದೆ ಅಂತ ಮಾಸ್ಟ್ರು ಹೇಳ್ತಾರೆ. ನಮ್ಮೂರಲ್ಲಿ ಸ್ಕೂಲ್ ಎಲ್ಲಿದೆ ಮಾಸ್ಟ್ರೇ, ನಮಗೆ ಗೊತ್ತಿರೋ ಮಟ್ಟಿಗೆ ಸ್ಕೂಲೇ ಇಲ್ವಲ್ಲ ನಮ್ಮೂರಲ್ಲಿ, ಎಲ್ಲಿದೆ ಸ್ಕೂಲು ಅಂತ ಇವರು ಮಾಸ್ಟ್ರನ್ನ ಕೇಳ್ತಾರೆ. ಆಗ ಮಾಸ್ಟ್ರು, ನಮ್ಮೂರಲ್ಲಿ ಸ್ಕೂಲಿದೆ, ನಿಮ್ಗೆ ಗೊತ್ತಿಲ್ಲನೇ ಕಾಣುತ್ತೆ, ಬನ್ನಿ ಕರ್ಕೊಂಡೋಗ್ತೀನಿ ಅಂದ್ಬಿಟ್ಟು ಹೇಳಿ ಸ್ಕೂಲಿಗೆ ಕರ್ಕೊಂಡೋಗ್ತಾನೆ. ಒಂದು ಕಾಡನ್ನ ಒಂದು ಗುಹೆ ಒಳಗಡೆ ನುಗ್ಗಿದ್ರೆ ಎಲ್ಲ ಗೋಡೆ, ಬೆಂಚ್ಗಳು, ಬೆಲ್ಲು ಎಲ್ಲ ಚಿನ್ನದಿಂದ ಮಾಡಿರುವಂಥ ಶಾಲೆ, ಡೆಸ್ಕು ಎಲ್ಲ ಎಲ್ಲ ಪೂರ್ತಿ A to Z ಚಿನ್ನದಿಂದ ಮಾಡಿರೋ ಶಾಲೆ. ಆಗ ರಾಮು ಭಾಳ ಆಶ್ಚರ್ಯ ಆಯ್ತಾನೆ, ನಮ್ಮೂರಲ್ಲಿ ಚಿನ್ನದ ಶಾಲೆ ಯಾವಾಗಾಯಿತು, ಹೇಗಾಯಿತು ಅಂತ ಕೇಳ್ತಾನೆ ಮಾಸ್ಟ್ರನ್ನ. ಆಗ ಮಾಸ್ಟ್ರು ಹಿಂದೆ ನಡೆದಿರೋದ ಹೇಳ್ತಾರೆ.
ಹಿಂದೆ ಅವರಪ್ಪನೂ ಮಾಸ್ಟ್ರಂತೆ. ಯಾರು? ಮಾಸ್ಟ್ರವರಪ್ಪ ಮಾಸ್ಟ್ರು. ಇಲ್ಲಿ ಸ್ಕೂಲ್ನಲ್ಲಿ ಚಿನ್ನ ಶಾಲೆ ಕಟ್ಟಿಸ್ಬೇಕು ಅಂತ ಹಠ ಹಿಡ್ದಿದ್ದಂತೆ. ಬ್ರಿಟಿಷರು ಅದಕ್ಕೆ ಅವಕಾಶ ಕೊಟ್ಟಿರಲಿಲ್ವಂತೆ. ಆವಾಗ ಬ್ರಿಟಿಷರು ಈ ಊರಲ್ಲಿ ಏನಿದೆಯೋ ಚಿನ್ನ ಎಷ್ಟಿದೆಯೋ ಅಷ್ಟು ನಾವು ತಂದು ಕೊಟ್ಬಿಟ್ಟು ಸ್ಕೂಲ್ನು ಕಟ್ಟಿಸ್ಬೇಡಿ, ಏನು ಕಟ್ಟಿಸ್ಬೇಡಿ, ನಿಮ್ಮ ತೆಪ್ಪಗೆ ಹೋಗಿ ಬಿದ್ದಿರಿ, ನಿಮ್ಮ ಹುಡುಗನ್ನ ನಮಗಿನ್ನ ಚೆನ್ನಾಗಿ ಓದಿಸಿ ವಿದ್ಯಾವಂತನ ಮಾಡಿ ನಮ್ಮನ್ನ ಕೀಳು ಮಾಡಬೇಕು ಅಂತ ಮಾಡಿದ್ದೀರ, ನಿಮ್ಮ ಸ್ಕೂಲ್ನಲ್ಲಿ ನಿಮ್ಮೂರಲ್ಲಿ ಸ್ಕೂಲ್ ಕಟ್ಸೋಕೆ ನಾನು ಬಿಡೋದಿಲ್ಲ, ಹಾಗಾಗಲಾಗಿ ನೀವು ಟೈಮ್ನ ವೇಸ್ಟ್ ಮಾಡಬೇಡಿ, ನಿಮ್ಮ ಊರಲ್ಲಿ ಏನಿದೆಯೋ ಚಿನ್ನ ಎಲ್ಲ ತಂದು ಕೊಟ್ಬಿಟ್ಟು ನೀವು ಸರೆಂಡರಾಗಿ ಅಂದ್ಬಿಟ್ಟು ಬ್ರಿಟಿಷರು ಡಿಮ್ಯಾಂಡ್ ಮಾಡಿದ್ರಂತೆ. ಆವಾಗ ಮಾಸ್ಟರ್ ಅವರಪ್ಪ ವಿದ್ಯಾವಂತ ಅಲ್ವೇ, ಬಗ್ಗನಿಲ್ವಂತೆ. ಇಲ್ಲ, ನಾನು ಇಲ್ಲಿ ಸ್ಕೂಲ್ನ ಕಟ್ಟಿಸ್ತೇ ಕಟ್ಟಿಸ್ತೀನಿ, ಅದು ಚಿನ್ನ ಸ್ಕೂಲ ಮಾಡೇ ಮಾಡ್ತೀನಿ, ನಮ್ಮ ಊರಲ್ಲಿ ಏನು ಚಿನ್ನಿದೆಯೋ ಅಷ್ಟು ಚಿನ್ನನೂ ಕೂಡ ಸ್ಕೂಲ್ಗೆ ನಾವು ಇನ್ವೆಸ್ಟ್ ಮಾಡ್ತೀವಿ, ನಿಮಗೆ ಹೆದರ್ಕೊಳ್ಳೋದಿಲ್ಲ ಅಂತ ಹೇಳ್ಬಿಟ್ಟಮ್ಮ ಧೈರ್ಯವಾಗಿ ಸ್ಕೂಲ್ ಕಟ್ಸೋಕ್ಕೆ ಹೋಗ್ತಾನೆ. ಆಗ ನಡೆದ ಕತೆ ಈಗ ಆಯ್ತಪ್ಪ, ಅದಕ್ಕೋಸ್ಕರ ನಾವು ಚಿನ್ನ ಶಾಲೆ ಕಟ್ಸಿದ್ದೀವಿ, ನಮ್ಮೂರಲ್ಲಿ ಏನಿದೆಯೋ ಚಿನ್ನ ಅಷ್ಟನ್ನು ಕಲೆಕ್ಟ್ ಮಾಡ್ಕೊಂಡು ಸ್ಕೂಲ್ಗೆ ಚಿನ್ನದ ಸ್ಕೂಲ್ ಮಾಡಿದ್ಬಿಟ್ಟಿದ್ದೀವಿ ಅಂತ ಹೇಳ್ತಾನೆ. ಹಾಗಾದರೆ ನಮ್ಮ ಹುಡುಗನ ನಿಮ್ಮ ಸ್ಕೂಲು ಸೇರಿಸ್ಕೊತೀರಾ ಅಂತ ರಾಮು ಕೇಳ್ತಾನೆ. ಹೌದು ಸೇರಿಸ್ಕೋತೀವಿ, ಆದರೆ ಒಂದು ಕಂಡೀಷನ್ನು ಅಂತ ಮಾಸ್ಟ್ರು ಹೇಳ್ತಾನೆ. ಏನು ಕಂಡೀಷನ್ನು ಮಾಸ್ಟ್ರೇ ಅಂತ ರಾಮು ಕೇಳ್ತಾನೆ. ಆಗ ಮಾಸ್ಟ್ರು ಹೇಳ್ತಾರೆ, ನೀವು ಯಾವ ಸ್ಕೂಲ್ಗೆ ಹೋಗಿದ್ರೋ, ಎಷ್ಟು ಡೊನೇಷನ್ ಕೇಳಿದ್ರು ಅವರು, ಆ ಡೊನೇಷನ್ನ ಸಾಕ್ಷಿ ಸಮೇತ ಹಿಡಿದ್ರೆ ಆ ಸ್ಕೂಲ್ಗೆ ಕೆಟ್ಟ ಹೆಸರು ಬರಬೇಕು, ನಮ್ಮ ಸ್ಕೂಲ್ಗೆ ಒಳ್ಳೆ ಹೆಸರು ಬರಬೇಕು, ಹಂಗೆ ಮಾಡ್ತೀನಿ ಅನ್ನೋದಾದರೆ ನಿಮ್ಮ ಹುಡುಗನ ನಾವು ಸ್ಕೂಲಿಗೆ ಸೇರಿಸ್ಕೊತೀವಿ, ಇಲ್ಲ ಅಂದರೆ ಸೇರಿಸ್ಕೊಳ್ಳಲ್ಲ. ಆಗ ರಾಮು ಹೆಂಡ್ತಿ ಅಂತಾಳೆ, ಅದಕ್ಕೇನಂತೆ ಮಾಸ್ಟ್ರೇ, ಖಂಡಿತ, ಯಾಕೆ 50,000 ಕೇಳಿದ್ರಲ್ವ, 50,000 ಕೊಟ್ಟಿದ್ದು ಕೊಟ್ಬಿಟ್ಟು ರೆಡ್ ಹ್ಯಾಂಡಾಗಿ ಇಳಿಸಿದ್ರಾಯ್ತು, ಅದ್ರ ಬಗ್ಗೆ ನೀವು ಚಿಂತೆ ಮಾಡಬೇಡಿ, ನಾನು ಪೊಲೀಸ್ಗೆ ಮಾಹಿತಿ ಕೊಡ್ತೀನಿ, ನೀವು 50,000 ತಗೊಂಡೋಗಿ ಕೊಡೋ ರೀತಿ ಕೊಡಿ, ಸಾಕ್ಷಿ ಸಮೇತ ಹಿಡಿದು ಅವ್ರನ್ನ ಜೈಲಿಗೆ ಹಾಕಿಸ್ತೀನಿ, ನಮಗೆ ಭಾಳ ತೊಂದರೆ ಕೊಡ್ತಾಯಿದ್ದಾರೆ ಸಿಟಿ ಸ್ಕೂಲ್ನವರು ಅಂತ ಮಾಸ್ಟ್ರು ಹೇಳ್ತಾನೆ. ಅದೇ ಥರ ಇವರು 10,000 50,000ನ ಅಡ್ಜಸ್ಟ್ ಮಾಡ್ಕೊಂಡು ಸ್ಕೂಲ್ಗೆ ಹೋಗ್ತಾರೆ. ತಗೊಳ್ಳಿ ಮೇಡಮ್, ನೀವು 50,000 ಕೇಳಿದ್ರೆಲ್ಲ ತಗೊಳ್ಳಿ, ನಮ್ಮ ಹುಡುಗನ ಅಡ್ಮಿಷನ್ ಮಾಡ್ಕೊಳ್ಳಿ ಮತ್ತೆ ಅಂತ ಹೇಳಿ 50,000 ರೂಪಾಯಿನ ಮೇಡಮ್ನವ್ರ ಕೈಲಿ ಕೊಡ್ತಾನೆ. ಆಗ ಮೇಡಮ್ನವರು ದುಡ್ಡನ್ನು ತೆಗೆದು ಡ್ರಾಕ್ ಹಾಕೊಂಡು ಅಪ್ಲಿಕೇಶನ್ ಬರೆಯೋಕೆ ಶುರು ಮಾಡ್ತಾರೆ. ಆ ಕಡೆಯಿಂದ ಪೊಲೀಸ್ನವ್ರು ಬಂದು ಮೇಡಮ್ನವ್ರನ್ನ ಮತ್ತು ಸಹ ಶಿಕ್ಷಕ ಇದ್ನಲ್ಲ ಅವರಿಬ್ಬರು ಕಸ್ಟಡಿ ತಗೋತಾರೆ. ಯಾಕಂತಂದರೆ ಡಿಮ್ಯಾಂಡ್ ಮಾಡಿ ನೀವು ಡೊನೇಷನ್ನ ಕಲೆಕ್ಟ್ ಮಾಡ್ತಾರೆ ಅನ್ನೋ ಒಂದು ಆಧಾರದ ಮೇಲೆ ಅರೆಸ್ಟ್ ಮಾಡ್ತಾರೆ. ಆವಾಗ ಈ ಹರ್ಷ ಈ ಚಿನ್ನದ ಸಾಲಿನಲ್ಲಿ ಓದಿ ಬೆಳೆದು ದೊಡ್ಡವನಾಗ್ತಾನೆ, ವಿದ್ಯಾವಂತನಾಗ್ತಾನೆ. ಅಲ್ಲಿಗೆ ಕತೆ ಮುಗೀತದೆ.
ನಾವು ನೀವು ಹಂಗೆ ಇದ್ದೀವಿ, ಯಾವ ಸ್ಕೂಲು ಇಲ್ಲ, ಏನೂ ಇಲ್ಲ. ನಿಮ್ಮ ಸ್ಕೂಲು ಸೇರ್ಬೋದು, ಅದು ನಾನು ಸ್ಕೂಲು ಸೇರೋಕ್ಕಾಗಲ್ಲ ಈಗ, ಯಾಕಂದರೆ ನಮ್ಮದು ಓಲ್ಡ್ ಏಜು. ನೀವು ಮಾಡಬೇಕಾದ ಇಷ್ಟೇ, ನೀವೇನು ಮಾಡಿ, ಮೊಬೈಲ್ ತಗೊಂಡು ಯೂಟ್ಯೂಬ್ ಚಾನಲ್ಗೆ ಹೋಗ್ಬಿಟ್ಟು ನಂಜು ಹೆಸ್ರಿಗೆ ಹೋಗಿ ಓಪನ್ ಮಾಡ್ಕೊಂಡು ಲೈಕ್ ಕೊಟ್ಟು ಕಮೆಂಟ್ ಮಾಡಿ ಬೆಲ್ ಬಟನ್ನ ಪ್ರೆಸ್ ಮಾಡಿ. ಆಗ ನಿಮಗೆ ಸಬ್ಸ್ಕ್ರೈಬ್ ಆಯ್ತಿದೆ. ಸಬ್ಸ್ಕ್ರೈಬ್ ಆಯ್ತಾ ಇದ್ದಾಗಲೇ ನಾನು ಕತೆನೆಲ್ಲ ಬಿಟ್ಟದು ನಿಮ್ಮ ಫೋನ್ನೊಳಗಡೆ ಬರ್ತದೆ. ನೀವು ಕತೆನ ಅಚ್ಚುಕಟ್ಟಾಗಿ ನೋಡೋರಂತೆ ಮಾಡ್ತೀರಲ್ಲ, ಮಾಡಿ. ಅಲ್ಲಿವರೆಗೆ ನಮಸ್ಕಾರ, ಬಾಯ್. ನೆಕ್ಸ್ಟು ಮುಂದಿನ ವೀಡಿಯೋದಲ್ಲಿ ನಾನು ಕಥೆಯೊಂದಿಗೆ ಬರ್ತೇನೆ. ಅಲ್ಲಿವರೆಗೂ ಬಾಯ್ ಬಾಯ್.